ಇದೇನು ಗೊತ್ತಾ, ಇದಿದೆಯಲ್ಲ ಇದು, ಇಲ್ಲಿ ಸೈನ್ಸ್ ಉತ್ಸವ ಅಂತ ಇದೆ. ಇಲ್ಲಿ ಹಿಂಗೆ ಹಾಕ್ಬಿಡ್ತೀನಿ. ಹಿಂಗೆ ಹಾಕ್ಬಿಟ್ಟು ಇಲ್ಲಿ ಒಂದು ಯಾವುದೋ ಬಟನ್ ಹಾಕ್ಬಿಟ್ಟು ಇಲ್ಲಿ ಕಲೆಕ್ಟರ್ ಮಾಡ್ತೀನಿ. ಕಲೆಕ್ಟರ್ ಮಾಡಿ ಇಲ್ಲಿಂದ ಆನ್ ಮಾಡಿ. ಏನು ಮಾಡ್ತಿದ್ಯಾ? ಅದು ಬುಲೆಟ್ಸ್ ಮಾ. ಓಹೋ, ಓ nice idea, nice idea, nice idea, thanks thanks. ಇದಿರತ್ತಲ್ಲ, ಇಲ್ಲಿ ಇಲ್ಲಿಂದ ಒಂದು ವೈರ್ ಹಾಕ್ಬಿಟ್ಟು ಇದು ಈಗ ಬುಲೆಟ್ಸ್ದು ಇದು ತಗೊಂಡು ಇಲ್ಲಿ ಮೇಲೆ ಒಂದು ಇದು ಹಾಕ್ಬಿಡ್ತೀನಿ. ಏನು ವುಡ್ಡು ಇದೇ ಥರ ಹಾಕ್ಬಿಟ್ಟು ಹಿಂಗೆ ಹಿಂಗೆ ಎಳಿತೀನಿ. ಅದು ಹಿಂಗೆ ಎಳ್ದು ಇಲ್ಲಿ ಟ್ರಿಗರ್ ಐತೆ, ಹಿಂಗೆ ಹಿಂಗೆ ಬರುತ್ತೆ ನೋಡಿ. ಇಲ್ಲಿ ಹಿಂಗೆ ಟ್ರಿಗರ್ ಹತ್ಬೇಕಾದ್ರೆ ಜಿಗ್ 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 ಅಂತ ಬರುತ್ತೆ. ಇಲ್ಲಿ ಇದು ರಿಯಲ್ ಆಗಿ ವರ್ಕು ಆಗತ್ತೆ. ಇಲ್ಲಿ ನೋಡಿ, ನಿಮಗೆ ಒಂದು ಸ್ಯಾಂಪಲ್ ತೋರಿಸ್ತೀನಿ. ಇಲ್ಲಿ ಇದು ಇಲ್ಲಿಂದ ಇಲ್ಲಿ ಬರುತ್ತೆ. ಇಲ್ಲಿ ಬಂತು. ಇಲ್ಲೇನಿದೆ ಗೊತ್ತಾ, ಇಲ್ಲಿ ಮೂರು ಪಾರ್ಟ್ಸ್ ಇದೆ. ಇಲ್ಲಿ ಮೂರು ಪಾರ್ಟ್ಸಲ್ಲಿ ಇಲ್ಲಿ ಒಂದು ಮಧ್ಯದಲ್ಲಿ ಹಿಂಗೆ ಹೋಲಿದೆ. ಇಲ್ಲಿಂದ ರಬ್ಬರ್ ಬ್ಯಾಂಡ್ ಹಾಕ್ತಾರೆ, ದೊಡ್ಡ ರಬ್ಬರ್ ಬ್ಯಾಂಡ್. ರಬ್ಬರ್ ಬ್ಯಾಂಡ್ ಹಾಕಿ ಅಲ್ಲಿ ಅದ್ರದ್ದು ಇದಿದೆ, ಏನು ಅದ್ರ ತ್ರೀ ಪಾರ್ಟ್ಸ್ ಇದು. ಇಲ್ಲಿ ಒಂದು ಇದು ಚಿಕ್ಕ ಪಾರ್ಟ್ ಇದೆ. ಆಮೇಲೆ ಇಲ್ಲಿ ಒಂದು ಈ ಟ್ರಿಗರ್ಗೆ ಈ ಟ್ರಿಗರ್ಗೆ ಅಂತ ಒಂದು ಇದು ಬರುತ್ತೆ. ಇಲ್ಲಿ ಮೇಲೆ ಇಷ್ಟು ದಪ್ಪ ಇದು ಬರುತ್ತೆ. ಇಲ್ಲಿ ರಬ್ಬರ್ ಬ್ಯಾಂಡ್ ಹಾಕ್ತಿದ್ದೀನಿ ನೋಡಿ. ಇಲ್ಲಿ ರಬ್ಬರ್ ಬ್ಯಾಂಡ್ನ ಈ ರಬ್ಬರ್ ಬ್ಯಾಂಡ್ನ ಹಾಕ್ಬಿಟ್ಟು ಇಲ್ಲಿ ಇದು ಬರುತ್ತೆ ಫಿಕ್ಸರು. ಇಲ್ಲಿ ನೋಡಿ ಬರುತ್ತೆ ನೋಡಿ.
ಸ್ಕೂಲಲ್ಲಿ ತಾನೇ ಹೇಳ್ಕೊಟ್ಟಿರೋದು.
ಸ್ಕೂಲಲ್ಲಿ ಹೇಳ್ಕೊಟ್ರು, ಆದರೆ ನಾನು ಮಾಡಿದ್ದು.
ನಮ್ಮ ಎಷ್ಟು ಕೂದಲು ನೋಡಿ ಬರ್ತಾ ಇದೆ. ತೋರ್ಸ್ ರಾಜ ನೋಡಿ.
ನಾನು ನಾನು ಲೀಡ್ ಮಾಡ್ತಿದ್ದೆ ಇದ್ರದ್ದು. ಇದು ರಬ್ಬರ್ ಬ್ಯಾಂಡು ಗಣ್ಣಿದೆಯಲ್ಲ, ನಾನು ಯೂಟ್ಯೂಬಲ್ಲಿ ಅವತ್ತು ನೋಡಿದ್ದೆ.
ಹ್ಞೂ
ಮ್ಯಾಮ್ಗೆ ಏನೇನು ಬೇಕೋ ಅದೆಲ್ಲ ಹೇಳ್ಬಿಟ್ಟೆ. ಅದು ಹೇಳ್ಬಿಟ್ಟು ಹಂಗಾಯ್ತು ನೋಡು, ಮಸ್ತಾಗಿ ಬಂತು ಎಲ್ಲರಿಗೆ.
ಹ್ಞೂ
ಒಬ್ಬಂದು ಅವನು ಇದು ಇನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿದೆ. ಇದು ನಟ್ಟಿದೆಯಲ್ಲ, ನಟ್ಟನ್ನು ಹಂಗೆ ಹಾಕ್ತಿದ್ನಾ, ತೆಗ್ದ್ಬಿಟ್ಟು ಇದನ್ ಮೇಲೆ ಏನೋ ಒಂದು ಹಾಕ್ಬಿಡ್ತೀನಿ ಅಂತ ಏನೋ ಸ್ಟಿಕ್ಕರ್ ಹಾಕ್ದೆ.
ಹ್ಞೂ ಹ್ಞೂ ಹ್ಞೂ
ಸ್ಟಿಕ್ಕರ್ ಹಾಕಿ ಇದು ಬಂತು, ಹಿಂಗೆ ಎಳೆದ್ನಾ ಫುಲ್ ಹಿಂಗೆ ಇದೇ ಬಂದ್ಬಿಡ್ತು, ಇದು ಮುರಿದೋಯ್ತು.
ಹ್ಞೂ.
ಅದು ಯಾವುದೋ ಗಮ್ಮ ಸ್ಟಿಕ್ಕರ್ ಒಳಗಡೆ ಗಮ್ಮ ಹಾಕಿ ಫೆವಿಕ್ವಿಕ್ ಹಾಕಿ ಏನೇನೋ ಹಾಕಿ ಹಿಂಗೆ ತೆಗ್ದ ನೋಡು ನೋಡಿ, ಅದು ಇಷ್ಟು ಫುಲ್ ಎಲ್ಲ ಮುರಿದೋಯ್ತು. ನೆಟ್ ಬೋಲ್ಟ್ ಇಲ್ಲ, ಒಂದು ಇಲ್ಲಿರೋದು ಎಲ್ಲ ಹೋಯ್ತು.
ಆಫೀಸರ್ ಥರ ಗೊತ್ತಿಲ್ಲ.
ಚಡ್ಡಿ ಒಳಗೆ ಇಟ್ಕೋತೀಯ?
ಪಿಸ್ಟಲ್ ಯಾರಿಗಾದ್ರೂ ಭಯ ಪಡಿಸ್ಬೇಕಂದ್ರೆ ಹ್ಞೂ ಬುಲೆಟ್ ಇಲ್ಲ ಹಂಗೆ ಹಾಕ್ಬಿಟ್ಟು ಹಂಗೆ ಹಾಕ್ಬಿಟ್ಟು ಹಾಂ ಒಂದ್ಸತಿ ಮಾಡ್ತೀಯ? ಹ್ಞೂ, ಮಾಡ್ತೀಯಾ ಮಾಡ್ತೀಯಾ ಮಾಡ್ತೀಯಾ? ಅಂದ್ರೆ ಮಾಡ್ಬಿಟ್ಟು ಭಯ ಪಡ್ಸೇ ಬಿಡೋದು ನಾವಲ್ಲ. ನನಗೆ ಕೂದಲು ಬರ್ತಿದೆ.
ಆದ್ರೆ ಬ್ಯಾಗ್ ಎತ್ಕೊಡು ರಜಾ, ಅಲ್ಲಿ ಕೆಳಗಡೆ ಇದೆಯಲ್ಲ.
ಬಾಯ್. ಇದು ನಾವೆಲ್ಲೋ ತಗೊಂಡಿದೀವಲ್ಲ
ಹ್ಞೂ, ಇದು ನಾನು ನಿಮ್ಗೆ ಅವತ್ತು ನಾವು ಲಂಚಿಗೆ ಹೋದ್ವಲ್ಲ, ಅವಾಗ ತೊಗೊಂಡಿದ್ದು ಬ್ಯಾಗ್ ಇದು.
ನಿರ್ಮಾಣ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಆಬ್ವಿಯಸ್ಲಿ ಚೆನ್ನಾಗಿರ್ಬೇಕು, ಚೆನ್ನಾಗೂ ಇರತ್ತೆ. ಯಾಕಂದ್ರೆ ಅದು ನೂರ ಇಪ್ಪತ್ತೈದು ಎಷ್ಟು ರೂಪಾಯಿ ಅದು?
ಏನೂ ಇಟ್ಟಿಲ್ಲ ನಾನು.
ಟೂ ಹಂಡ್ರೆಡ್ ಮೇಲಿರುತ್ತೆ.
ಇದು ತ್ರೀ ತ್ರೀ ಫಿಫ್ಟಿ ತೊಗೊಂಡೆ. ಇದು ಇದಕ್ಕೆ ಸೇರಿಸಿ ನೋಡಿ, ಇದು ಒಂದು ಸಣ್ಣದು
ಓ, ಏನಿದೆ ಒಳಗಡೆ?
ಪೇಪರ್ ಇದೆ,
ಪೇಪರ್ ಇದು,
ಕವರ್.
ಕವರ ಇದು.
ಹ್ಞೂ,
ಹ್ಮ್ ಪ್ಲಾಸ್ಟಿಕ್ ಮಮ್ಮಿ, ಅಷ್ಟು ಅರ್ಥ ಆಗಲ್ಲ.
ಪ್ಲಾಸ್ಟಿಕ್ ಕವರು ಲೂಸ್ ನನ್ನ ಮಗನೇ.
ಮತ್ತದು ನಂಗೆ ಬೇಕು, ಫುಲ್ಲು ನೀಟಾಗಿ ಅನ್ಬೇಕು. ಹಾ
ಇಡೋ,
ಹಾ
ಇಡಲಿ.
निर्माण, तुम मुझे बहुत सताते हो, हम दिने दिना दिना अलते हैं।
ಹ್ಞೂ, ಅಳು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಾನು ಬೆಳಗ್ಗೆನೇ ಜೀರಾ ವಾಟರ್ ಪ್ರಿಪೇರ್ ಮಾಡ್ತಾಯಿದ್ದೇನೆ. ಸೊ ನನ್ನ ಯೂಶ್ವಲ್ ರೊಟೀನ್ ಇದು. ಸೊ ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಹೊಸದಾಗಿ ಯಾರೆಲ್ಲ ನೋಡ್ತಾ ಇರ್ತೀರ ನೋಡಿ, ಅವರಿಗೆ ಗೊತ್ತಾಗಲ್ಲ. ಹಂಗಾಗಿ ನಾನು ಮತ್ತೆ ಮತ್ತೆ ಶೇರ್ ಮಾಡ್ತಾ ಇರುವಂಥದ್ದು. ಸೊ ಇವಾಗ ಜೀರಾ ವಾಟ್ರ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಜೀರಾ ಹಾಕಿದ್ದೀನಿ ಒಂದು ತ್ರೀ ಸ್ಪೂನ್ಸ್ ಅಷ್ಟು. ಅದು ಚೆನ್ನಾಗಿ ಕುದಿ ಬಂದಮೇಲೆ ಸೋಸ್ಕೊಂಡು ಬೆಳಗ್ಗೆ ಕುಡಿಯೋದು. ಆ್ಯಕ್ಚುಲಿ ಇವತ್ತು ಏನಾಯಿತು ಅಂತಂದರೆ, ವೀಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಸೊ ಎಲ್ಲ ವೀಡಿಯೋ ಡಿಲೀಟ್ ಆಗೋಗ್ಬಿಟ್ಟಿದೆ. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿದೆ. ಸೊ ಇದು ಬೆಳಗಿನ ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟಿಗೆ ನಾನು ನಾರ್ಮಲ್ ಓವರ್ನೈಟ್ ಓಟ್ಸು ಮತ್ತು ಪಪ್ಪಾಯ. ಪಪ್ಪಾಯ ಸ್ವಲ್ಪ ಜಾಸ್ತಿನೇ ಇತ್ತಲ್ಲ, ಸೊ ಇವತ್ತಿಗೆ ಮುಗೀತದು. ಸೊ ನಾನು ಸ್ವಲ್ಪ ಒಂದೊಂದು ಸ್ಲೈಸೇ ತೊಗೊಳ್ಳೋದು, ಹಾಗಾಗಿ ತುಂಬ ಒಂದು ವಾರ ಅಷ್ಟು ಬಂದಿದೆ. ಪಪ್ಪಾಯ ತಿನ್ನೋದ್ರಿಂದ ಒಳ್ಳೆ ಡೈಜೆಷನ್ ಆಗುತ್ತೆ ಮತ್ತು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಎಲ್ಲ ಆಗೋದಿಲ್ಲ. ಹಾಗಾಗಿ ನಾನು ಪಪ್ಪಾಯ ಜಾಸ್ತಿ ಪ್ರಿಫರ್ ಮಾಡ್ತೀನಿ, ಇಲ್ಲ ಅಂದರೆ ಪೈನಾಪಲ್ಲು. ಸೊ ಇದು ಮಧ್ಯಾಹ್ನ ಲಂಚಿಗೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ರೆಡ್ ರೈಸ್ನ ವಾಶ್ ಮಾಡ್ತಾಯಿದ್ದೀನಿ. ಸುಮಾರು ಒಂದೇ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ.
ಹಾಗೆ ಸ್ಯಾಲೆಡು, ಪನ್ನೀರ್ ಗ್ರೇವಿ ಮತ್ತು ಬೀನ್ಸ್ದು ಫ್ರೈ ಎಲ್ಲ ಮಾಡಿದ್ದೆ. ಬಟ್ ಎಲ್ಲ ವಿಡಿಯೋ ಡಿಲೀಟ್ ಆಗಿಬಿಟ್ಟಿದೆ. ಸೊ ನಾನೇ ಡಿಲೀಟ್ ಮಾಡಿದ್ನ, ತಾನಾಗಿ ಡಿಲೀಟ್ ಆಯಿತಾ, ನನಗೇನು ಗೊತ್ತಿಲ್ಲ. ಸೊ ಇವಾಗ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ನಾನು ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಸೊ ಲಾಸ್ಟ್ ಫೈನಲಾಗಿ ನಾನು ಪ್ಲೇಟಿಂಗ್ ಮಾಡಿದೆ ನೋಡಿ, ಅವ ಆ ವಿಡಿಯೋ ಅಷ್ಟೇ ಇರೋದು, ಉಳ್ದಿದ್ದೆಲ್ಲ ಡಿಲೀಟ್ ಆಗಿ ಹೋಗ್ಬಿಟ್ಟಿದೆ. ಸೊ ಇದಕ್ಕೆ ಮುಂಚೆನೇ ಎಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೆ. ಪನ್ನೀರ್ ಗ್ರೇವಿ ಮಾಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಅದು ವಿಡಿಯೋ ಡಿಲೀಟ್ ಆಗಿರೋದ್ರಿಂದ ಯಾಕೋ ತುಂಬ ಬೇಜಾರಾಯಿತು ನನಗೆ. ಇವತ್ತು ವಿಡಿಯೋ ಎಡಿಟ್ ಮಾಡೋ ಮನಸ್ಸೇ ಇರಲಿಲ್ಲ. ಸೊ ಬಟ್ ಸ್ಟಿಲ್ ನಾನು ಮಿಸ್ ಮಾಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಇವಾಗ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಮುದ್ದೆಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಮುದ್ದೆಗೆ ನಾನು ಮೊದಲು ಒಂದು ಸ್ವಲ್ಪ ನೀರು ಹಾಕಿ ಕುದಿಸ್ದೆ, ಆಮೇಲೆ ನಾನು ಹಿಟ್ಟನ್ನ ಹಾಕಿಬಿಟ್ಟೆ. ಸೊ ಹಿಟ್ಟು ನಾನು ಡೈರೆಕ್ಟಾಗಿ ಹಾಕಿದ್ದೇನೆ. ಕೆಲವರೆಲ್ಲ ನೀರು ಹಾಕಿದ್ದೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ತಾರೆ. ಸೊ ನಾನು ಅದೆಲ್ಲ ಏನೂ ಮಾಡಿಲ್ಲ ನಾನು. ಸೊ ವೀಡಿಯೋ ಲೆಂತಿ ಬರಲಿ ಅಂತ ಸ್ವಲ್ಪ ಸ್ಲೋ ಮೋಷನಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ, ಯಾಕಂದರೆ ನನ್ನ ಹತ್ರ ವೀಡಿಯೋ ಬ್ಯಾಕಪ್ ಇಲ್ಲ. ಸೊ ವೀಡಿಯೋ ಬ್ಯಾಕಪ್ ಇದ್ದಿದ್ರೆ ನಾನು ಶೇರ್ ಮಾಡ್ತಾಯಿದ್ದೆ. ಇವತ್ತು ಬೆಳಗ್ಗೆ ಒಂದು ಸ್ವಲ್ಪ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡಿತ್ತು, ಅದು ಸ್ವಲ್ಪ ಇದೆ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ನೋಡಿ ಮುದ್ದೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದ್ಬಿಟ್ಟು. ತುಂಬ ಈಸಿ ಮುದ್ದೆ ಮಾಡೋದು, ಅಂಥದ್ದೇನು ಕಷ್ಟ ಅಂತಲ್ಲ. ಸಿಂಪಲ್ ಲಾಜಿಕ್ಕು, ನೀರು ಕಮ್ಮಿ ಆಯಿತು ಅಂದರೆ ನೀರು ಹಾಕ್ಕೊಳ್ಳೋದು, ನೀರು ಜಾಸ್ತಿ ಆಯಿತು ಅಂದರೆ ಹಿಟ್ಟು ಹಾಕ್ಕೊಳ್ಳೋದು. ಸೊ ಇಷ್ಟೇ, ಇದು ಎರಡನ್ನ ಕಲ್ತ್ಕೊಂಡ್ರೆ ಆರಾಮಾಗಿ ನಾವು ಮುದ್ದೆ ಮಾಡ್ಬೋದು. ಸೊ ಇದು ಒಂದು ದೊಡ್ಡ ಮುದ್ದೆ ಆಯಿತು. ಸೊ ಆ ಥರ ನಾನು ಡಿವೈಡ್ ಮಾಡಿಕೊಂಡು ಬೆಳಗ್ಗೆಗೆ ನೈಟ್ಗೆ ಅಂತ ಇಟ್ಕೊಂಡಿದ್ದೆ. ನಮ್ಮಕ್ಕ ಆಫೀಸ್ಗೆ ಹೋಗಿರೋದ್ರಿಂದ ಸೊ ಅವಳು ಮಧ್ಯಾಹ್ನ ತಿನ್ನೋದಿಲ್ಲ, ನೈಟಿಗೆ ಬಂದರೆ ಅವಳಿಗೆ ಒಂದು ಮುದ್ದೆ ಮಾಡೋಣ ಅಂತ. ಸೊ ಅವಳು ತಿಂದರೆ ತಿನ್ನಲಿ ಅಂತ, ತಿಂದಿಲ್ಲ ಅಂತಂದರೆ ಒಂದು ಮುದ್ದೆ ಹಾಗೆ ಉಳಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಥವಾ ಮಧ್ಯಾಹ್ನಕ್ಕೆ ಅಂಬ್ಲಿ ಥರ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿಕೊಂಡೆ. ಈಗ ಮುದ್ದೆನ ಕಟ್ತಾ ಇದ್ದೀನಿ ನೋಡಿ, ಈ ಥರ ಆಗಿದೆ. ಸೊ ಇವಾಗ ಸೌಟ್ಗೆಲ್ಲ ಅಂಟ್ಕೊಂಡಿದ್ದೆಲ್ಲ ಅದನ್ನೆಲ್ಲ ತೆಗಿತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸೊ ಲಾಸ್ಟ್ ಟೈಮ್ ಕೂಡ ಶೇರ್ ಮಾಡಿದೆ ಮುದ್ದೆ ವೀಡಿಯೋ, ಹಂಗಾಗಿ ಪದೇ ಪದೇ ಪೂರ್ತಿ ಪೂರ್ತಿ ರೆಕಾರ್ಡ್ ಮಾಡಿದೆ, ಬಟ್ ನಂಗೆ ಶೇರ್ ಮಾಡೋಕ್ಕೆ ಆ ಕಂಪ್ಲೀಟ್ ವೀಡಿಯೋನೇ ಡಿಲೀಟ್ ಆಗೋಗ್ಬಿಟ್ಟಿದೆ. ತುಂಬ ಬೇಜಾರಾಯಿತು ನನಗೆ. ಯಾವತ್ತೂ ಈ ಥರ ಆಗಿಲ್ಲ, ಯಾಕೋ ಗೊತ್ತಿಲ್ಲ ಇವತ್ತೇ ಈ ಥರ ಆಗಬೇಕಾ. ಸೊ ಇವಾಗ ಮುದ್ದೆ ರೆಡಿಯಾಗಿದೆ. ಆಮೇಲೆ ಮುದ್ದೆ ಕಟ್ಬಿಡ್ತೀನಿ. ಇವಾಗ ನಿಮಗೆ ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಈ ಕಡೆ ಸ್ಯಾಲೆಡ್ ಕೂಡ ಮಾಡಿದ್ದೆ, ಸ್ಯಾಲೆಡು ಪನ್ನೀರ್ ಹಾಕಿ ಮಾಡಿದ್ದೆ. ಸೊ ಸೇಮ್ ನೆನ್ನೆನೂ ಮಾಡಿದ್ದೆ ನೋಡಿ, ಪನ್ನೀರ್ ಹಾಕ್ಬಿಟ್ಟು ಅದೇ ಸ್ಯಾಲೆಡು.
ಸೊ ಕ್ಯಾರೆಟು, ಈರುಳ್ಳಿ, ಟೊಮೆಟೊ, ಕುಕುಂಬರು ಮತ್ತು ಸ್ವಲ್ಪ ಪನ್ನೀರು ಮತ್ತು ಸ್ಯಾಲಡ್ ಡ್ರೆಸ್ಸಿಂಗು ಇಷ್ಟ ಹಾಕಿ ಮಿಕ್ಸ್ ಮಾಡಿದೆ. ನೋಡಿ, ಪನ್ನೀರ್ ಗ್ರೇವಿ ಫೋ ಫೋಟೋ ಒಂದೇ ಇರೋದು ನನ್ನ ಹತ್ರ. ಸೊ ಈ ಕಡೆ ನೋಡಿ, ಸ ನಾನು ಪ್ಲೇಟಿಂಗ್ ಮಾಡಿದ್ದು ಸ್ವಲ್ಪ ಪಪ್ಪಾಯ, ಹಾಗೆ ಸ್ಯಾಲೆಡ್ ಮಾಡಿದ್ದೆಲ್ಲ ಸ್ಯಾಲೆಡ್ಡು, ಹಾಗೆ ಇದು ಬೀನ್ಸ್ ಫ್ರೈ ಮಾಡಿದ್ದೆ. ಸೊ ಮುದ್ದೆ, ಒಂದು ಸಣ್ಣ ಮುದ್ದೆ. ಈ ಕಡೆ ಅದಕ್ಕೆ ಸಾರು ಹಾಕೋತಾ ಇದ್ದೀನಿ, ಪನ್ನೀರ್ ಗ್ರೇವಿ. ಯಶು ಮಾಡು ಅಂದಿದ್ದಕ್ಕೆ ನಾನು ಪನ್ನೀರ್ ಗ್ರೇವಿ ಮಾಡಿದೆ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಸೊ ಅವನು ಮಮ್ಮಿ ತುಂಬ ಚೆನ್ನಾಗಿದೆ ಅಂತಂದ, ಬಟ್ ಏನು ಮಾಡೋದು, ಮಿಸ್ ಆಗೋಯ್ತಲ್ಲ. ಸೊ ಇದಾಗಿತ್ತು ನನ್ನ lunch.
Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸ್ಯಾಟರ್ಡೇ ಆಗಿದೆ, ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಇದು ಕೂದಲು ಮೇಲೆ ಕಟ್ಕೊಂಡಿದ್ದೀನಿ ಸೆಕೆಗೆ ಅಂತ. ತುಂಬ ಅಂದರೆ ತುಂಬ ಸೆಕೆ, ತಡಿಯೋಕ್ಕಾಗ್ತಾಯಿಲ್ಲ ಅಷ್ಟೊಂದು ಸೆಕೆ. ಸೊ ಇವಾಗ ಹೊರಗಡೆ ಹೋಗೋಣ ಅಂತ ಬ್ರೇಕ್ಫಾಸ್ಟಿಗೆ. ಲೇಟ್ ಆಯಿತು, ಸೊ ಪರವಾಗಿಲ್ಲ, ನಮ್ಮ ಅಕ್ಕ ಬಾ ಹೋಗೋಣ ಅಂತ ಅಂದರು, ಅದಕ್ಕೆ ಹೋಗ್ತಾ ಇದ್ದೀವಿ ಬ್ರೇಕ್ಫಾಸ್ಟ್ ಹೊರಗಡೆ. ಹಾಗೆ ಅವಳಿಗೂ ಸ್ವಲ್ಪ ಕೆಲಸ ಇದೆ ಅಂತೆ, ಡ್ರೈ ಕ್ಲೀನ್ಗೆ ಬಟ್ಟೆ ಎಲ್ಲ ಕೊಡಬೇಕು, ಅಂದರೆ ಡೋಬಿಗೆ ಕೊಡ್ತಾಳಲ್ವ ಅವಳು ಯೂಶಲಿ. ಸೊ ಅದಕ್ಕೆ ಬನ್ನಿ ಹೋಗೋಣ. ಹೋಗ್ತಾ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ.
Better coloring, better quality. I mean, of course, it's really hard to tell based off a YouTube.
ಹೋಗಿಲ್ಲ, ಈ ಥರ ಅದು ಹೋಗಿರೋದೆ ಇನ್ನೇನು.
ಸೊ ಇಲ್ಲಿ ನಾವು ಪ್ರಿಯದರ್ಶಿನಿ ಹೋಟೆಲ್ಗೆ ಬಂದಿದ್ವಿ. ಯಶವಂತಪುರಲ್ಲಿ ಇದೆ ಅಲ್ಲ ಆ ಪ್ರಿಯದರ್ಶಿನಿ ಹೋಟೆಲ್ಗೆ. ತುಂಬ ದಿವಸ ಆಗಿತ್ತು, ಬ್ರೇಕ್ಫಾಸ್ಟ್ಗೆ ಅಂತ ಬಂದ್ವಿ. ಅದೇ ಮಾಮೂಲಿ ನಾವು ಕದಂಬಾಗ ಹೋಗ್ತೀವಲ್ಲ, ಅಲ್ಲಿ ಹೋಗೋದು ಬೇಡ ಅಂತ. ಹಾಗೆ ನಮ್ಮ ಅಕ್ಕನೂ ಡ್ರೆಸ್ ಕೊಡಬೇಕಿತ್ತಲ್ಲ ಡೋಬಿಗೆ ಅಂದ್ಬಿಟ್ಟು, ಸರಿ ಹಾಗೆ ಕೊಟ್ಟು ಹಾಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ಲು. ಹಂಗಾಗಿ ಹೊರಟಿದ್ದು. ನನಗೆ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಮಾಡೋ ಐಡಿಯಾ ಇರಲಿಲ್ಲ, ಬಟ್ ಅವಳು ಬಾ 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 ಹೋಗೋಣ ಅಂದಿದ್ದಕ್ಕೆ, ಅವಳಿಗೂ ಒಂದು ಸ್ಯಾಟರ್ಡೆ ಒಂದು ಸಂಡೇ ಸಿಕ್ಕೋದಲ್ವ, ಸೊ ಮನೇಲೇ ಇರೋದು ಬೇಜಾರಾಗತ್ತೆ ಅಂದ್ಬಿಟ್ಟು ಹೊರಗಡೆ ಹೋಗೋದು. ಸೊ ತುಂಬ ಬ್ಯಾಕ್ಗ್ರೌಂಡಲ್ಲಿ ತುಂಬ ನಾಯ್ಸ್ ಇದ್ದಿದ್ರಿಂದ ನಾನೇ ವಾಯ್ಸ್ ತೆಗೆದ್ಬಿಟ್ಟು ಇವಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಶು ಏನೇನೋ ಮಾತಾಡ್ತಾ ಇದ್ದಾನೆ. ಹಾಗೆ ಈ ಕಡೆ ಮಸಾಲೆ ದೋಸೆ ತೊಗೊಂಡ, ಒಂದು ದೋಸೆ ಇನ್ನೂ ಬಂದಿರಲಿಲ್ಲ, ಇವಾಗ ಬಂತು. ದೋಸೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಪ್ರಿಯದರ್ಶಿನಿಯಲ್ಲಿ. ಸೊ ನಾವು ರವೆ ಇಡ್ಲಿ, ನಾನು ಅವಳು ರವೆ ಇಡ್ಲಿ ತೊಗೊಂಡ್ವಿ. ನಮ್ಮ ಯಜಮಾನ್ರು ಒಂದು ಆನಿಯನ್ ದೋಸೆ ತೊಗೊಂಡ್ರು. ಸೊ ಇಷ್ಟೇ ಇವತ್ತು ತುಂಬ ಸಣ್ಣ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.